ಈ ರೀತಿಯಾಗಿ ಒಂದು ಡ್ರಮ್ಮಲ್ಲಿ ನೀರು ತುಂಬಿಸ್ಬಿಟ್ಟು ಹೋಗಿದ್ದಾನೆ. ಅದಕ್ಕೆ ಯಾರೋ ಕಿಡಿಗೇಡಿಗಳು, ಕಿತ್ತೋದ್ ನನ್ನ ಮಕ್ಕಳು, ಅವನೊಬ್ಬಪ್ಪನ ಗುಟ್ಟಿರಲ್ಲ ಅವರು, ಒಬ್ಬಪ್ಪನ ಗುಟ್ಟಿರೋ ನನ್ನ ಮಕ್ಕಳೆಲ್ಲ ಅವರು, ಅವ್ರ ಅಮ್ಮನ ಜಾತಿನೇ ಕ್ಯಾಯ ಆ ಕೆಲಸ ಮಾಡಿದ್ದಾರೆ. ನೀರಿಗೆ ಔಷಧಿನ ಮಿಕ್ಸ್ ಮಾಡಿ ತೊಗರಿ ಗಿಡ ಕೊಡ್ತಿದ್ದಾನೆ. ಸಂಜೆ ಅಷ್ಟೊತ್ತಿಗೆ ತೊಗರಿ ಗಿಡ ಎಲ್ಲ ಕ್ಲೀನ್ ಬರ್ನ್. ಅದೇನು ಸಿಗುತ್ತೋ ಆ ಥರ ಮಾಡಿದ್ರೆ ನಮಗಂತೂ ಗೊತ್ತಿಲ್ಲ. ಅವ್ರ ಮೇಲೆ ಏನನ ಹೊಟ್ಟೆ ಕಿಚ್ಚಿತ್ತ, ದುಶ್ಮನ್ ಇತ್ತ, ಅವ್ರ ಮೇಲೆ ದ್ವೇಷ ಇತ್ತ, ಎತ್ಕೋಬೇಕು ಮಚ್ಚುಗಳು, ಲಾಂಗುಗಳು ಅಥವಾ ದೊಣ್ಣಿಗಳು ಎತ್ಕೊಂಡು, ಗುದ್ಲಿಗಳು, ಸಂಕಿಗಳೆಲ್ಲ ಎತ್ಕೊಂಡು ಹೊಡೆದಾಡ್ಕೊಂಡು ಸಾಯ್ಬೇಕು. ಅವ್ನಿಗೆ ತಾಕತ್ತಿದ್ರೆ, ಅವ್ನಿಗೆ ದುಶ್ಮನ್ ಇದ್ರೆ, ಅವ್ನಿಗೆ ಹೊಟ್ಟೆ ಊರಿ ಏನನ್ನ ಇದ್ರೆ ಆ ಕೆಲಸ ಮಾಡಬೇಕು ಅವನು, ಅಲ್ವಾ? ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಸಂಜೆ ಒಂದು 4:30 ಆಗಿದೆ. ಇವತ್ತು ನಾನು ಡೈಲಿ ವ್ಲಾಗ್ನ ಶುರು ಮಾಡಿಲ್ಲ. ಏನಂದರೆ ನಮ್ಮ ರೈತರಿಗೆ, ನಮ್ಮ ಅಣ್ಣ ತಮ್ಮಂದ್ರಿಗೆ ಒಂದು ಮಾಹಿತಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಏನಪ್ಪ ಇವನು ಅಣ್ಣ ತಮ್ಮಂದ್ರ ಅಂತ ಇದ್ದಾನೆ ರೈತರನ್ನೆಲ್ಲ ಅಂತ ತಿಳ್ಕೊಂಡ್ರೆ, ಹೌದು ಕಣ್ರಿ, ಎಲ್ಲ ರೈತರು ನಾವೊಂಥರ ಅಣ್ಣ ತಮ್ಮಂದ್ರಿದ್ದಂಗೆ. ಒಂದು ತಾಯಿ ಹೊಟ್ಟೆ ಒಳಗಡೆ ಹುಟ್ಟಿಲ್ಲ ಅಷ್ಟೇ, ಎಲ್ಲ ಈ ಭೂಮಿ ತಾಯಿ ಮಕ್ಕಳೇ ಅಲ್ವಾ? ರೈತರಂದ್ರೆ ಎಲ್ಲ ಒಂಥರ ಅಣ್ಣ ತಮ್ಮಂದ್ರೆ ಇದ್ದಂಗೆ ಇರ್ತೀವಿ. ಏನಂದರೆ ಇವತ್ತು ನಾನು ಹೇಳಿರೋ ಒಂದು ಸ್ಟೋರಿ ಏನಪ್ಪ ಅಂದರೆ, ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡ್ತೀನಿ, ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇದು ನಮ್ಮೂರು, ಪಕ್ಕದಲ್ಲಿ ಒಂದು ಊರಿದೆ. ಆಲ್ಮೋಸ್ಟ್ ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ಆಗ್ಬೋದು. ಆ ಒಂದು ಊರಲ್ಲಿ ಬಂದು ಪಾಪ ಏನು ನಡೆದಿದೆ ಕತೆ ಅಂದರೆ, ಅವನು ಸುಮಾರು ವರ್ಷಗಳಿಂದ ಬೀಡು ಬಿಟ್ಕೊಂಡಿದ್ದ ಜಮೀನು, ಸುಮಾರು ವರ್ಷಗಳಿಂದ ಬೀಡು ಬಿಟ್ಕೊಂಡಿದ್ದ. ಸುಮಾರು 1 ಎಕರೆ ಬಂದಿದ್ದ ಅವನ ಭಾಗಕ್ಕೆ. ಅವನೇನು ಮಾಡಿದ್ದ, ಈ ವರ್ಷ ಏನಾದರೂ ಬೆಳೆ ಕಣ ಅಂದ್ಬಿಟ್ಟು ಅವನೇನು ಮಾಡಿದ್ದಾನೆ, ಹೊಲ ಕೂಡ ಚೆಲ್ಲಿಲ್ಲ ಅವನು, ಹೊಲ ಚೆಲ್ಲಿಲ್ಲ, ಬರೀ ತೊಗರಿ ಚೆಲ್ಲಿದ್ದಾನೆ. ಯಾವುದಪ್ಪ ತೊಗರಿ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಆಲ್ಮೋಸ್ಟು ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ ತೊಗರಿ ಅಂದರೆ. ನೋಡಿ, ಇದೆ ನಾವು ಕೂಡ ಉಣಿದ್ದೀವಿ, ಇದು ಮನೆಗಂತ ಉಣ್ಕೊಂಡಿದ್ದೀರಿ, ಅಂದರೆ ತೋಟ ಸುತ್ತೂರು ಕೂಡ ಉಣಿದ್ದೀರಿ. ಅವರೇ ಗಿಡ ಮತ್ತು ತೊಗರಿ ಗಿಡ, ಇದು ನಾರ್ಮಲ್ ಆಗಿ ಎಲ್ಲ ರೈತರು ಉಣ್ಕೊಂಡೇ ಉಣ್ಕೊಂತಾರೆ, ರೈತರು ಉಣ್ಕೊಂಡೇ ಉಣ್ಕೊಂತಾರೆ ಈ ಒಂದು ತೊಗರಿನ. ಏನಂದರೆ ಅವನು ಪಕ್ಕದೂರವನು, ಹೆಸರು ಬೇಡ, ಅವ್ರ ಊರ ಹೆಸರು ಕೂಡ ಬೇಡ, ಯಾಕಂದರೆ ಅವ್ರನ್ನ ವೀಡಿಯೋ ನೋಡಿದಾಗ ಬೇಜಾರು ಮಾಡ್ಕೊತಾರೆ. ಯಾಕಂದರೆ ಇವಾಗ ನೋವಲ್ಲಿರ್ತಾರೆ, ಅದಾದಮೇಲೆ ಇವಾಗ ನಾನು ಮತ್ತೆ ನೋವು ಮಾಡೋದು ಬೇಡ ಅಂತ ಅವ್ರ ಹೆಸರು ತಗೊಂತ ಇಲ್ಲ, ಮತ್ತು ಅವ್ರ ಊರ ಹೆಸರು ತಗೊಂತ ಇಲ್ಲ. ಏನಪ್ಪ ಅಂತ ಹೇಳಿದ್ರೆ ನಮ್ಮ ರೈತರಿಗೆ ಸ್ವಲ್ಪ ಒಂದು ಇನ್ಫಾರ್ಮೇಷನ್ ಆಗಿರಲಿ ಅಂದ್ಬಿಟ್ಟು ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ ಅವನ ಭಾಗಕ್ಕೆ ಬಂದಿದ್ದು ಸುಮಾರು 1 ಹೆಕ್ಟರ್ ಬೈಲು. 1 ಹೆಕ್ಟರ್ ಬೈಲಲ್ಲಿ ಸುಮಾರು ವರ್ಷಗಳಿಂದ ಬೀಡ್ ಬಿಟ್ಕೊಂಡಿದ್ದ. ಬೀಡ್ ಬಿಟ್ಕೊಂಡಿರೋದಂದ್ರೆ ಗೊತ್ತಲ್ಲ ನಿಮಗೆ, ಅಂದರೆ ಇಲ್ಲೂ ಒಂದು ಪಕ್ಕದಲ್ಲಿ ತೋಟ ಇದೆ ನೋಡಿ, ಹೊಲ, ಅಂದರೆ ಕಸ ಕಡ್ಡಿ ಹಾಳು ಮೂಳು ಬೇಲಿ ಇನ್ನೊಂದು ಮತ್ತೊಂದು ಮಗ್ದೊಂದು ಎಲ್ಲ ಈ ರೀತಿಯಾಗಿ ಬೆಳ್ಕೊಂಡು ಒಂದು ಬೀಡ್ ಬಿದ್ದೋಗಿರುತ್ತೆ, ಪಾಳು ಬಿದ್ದೋಗಿರುತ್ತೆ ಜಮೀನು. ಪಾಳು ಬಿದ್ದೋಗಿದ್ದ ಜಮೀನಲ್ಲಿ ಅವನು ಸುಮಾರು ವರ್ಷಗಳಿಂದ ಬಿಟ್ಟಿದ್ದ. ಅದಾದಮೇಲೆ ಅವನಿಗೊಂದು ಯೋಚನೆ ಬಂತು, ನನ್ನ ತೋಟದಲ್ಲಿ ನನ್ನ ಒಂದು ಹೊಲದಲ್ಲಿ ಏನಾದರೂ ಬೆಳೆಯೋಣ ಅಂದ್ಬಿಟ್ಟು. ನೀರಾವರಿ ಇಲ್ಲ, ನೀರಾವರಿ ಇಲ್ದಿದ್ದು ಏನು ಬೆಳೆಯೋಣ ಅಂದ್ಬಿಟ್ಟು ಅವನೇನು ಮಾಡ್ದ, ಈ ವರ್ಷ ತೊಗರಿ ಹಾಕ್ದ. ಸುಮಾರು 1 ಹೆಕ್ಟರ್ ಬಯಲಿಗೆ ತೊಗರಿ ಉಂಡ. ಏನೋ ಟ್ಯಾಕ್ಟ್ರ್ ನೆತ್ಕೊಂಬಂದು ಏನೋ ಒಂದು 4 ಗಿಟ್ಟಿಕ್ಬಿಟ್ಟು ಬೀಜ ಉಂಡ್ಬಿಟ್ಟು ತೊಗರಿ ಕೂಡ ತುಂಬ ಚೆನ್ನಾಗೇ ಬಂತು. ಅದು ಕೂಡ ಈ ಲೆವೆಲಾಗಿದೆ.
ಅಂದರೆ ಅದು ಕೂಡ ಬಂದು ಈ ಲೆವೆಲ್ ಆಗಿತ್ತು. ನಾನು ಕೂಡ ನೋಡಿದ್ದೀನಿ ಆ ಹೊಲನ, ತುಂಬ ಚೆನ್ನಾಗಿತ್ತು. ತೊಗರಿ ಬೇರೆ, ತೊಗರಿ ಮಾತ್ರ ಹೂಣಿದ್ದ. ಇದೇ ರೀತಿಯಾಗಿ ಬೇರೆ ತೊಗರಿನ ಹೂಣಿದ್ದ. ಆದರೆ ಇದಕ್ಕೆ ಅವಾಗ ಅವಾಗ ಏನಾಗ್ಬಿಡ್ತೈತೆ ಅಂದರೆ ಸೀಡಿ ಬಿದ್ದುಬಿಡ್ತೈತೆ, ಕರೆ ಸೀಡಿ. ಆ ಕರೆ ಸೀಡಿ ಬಿದ್ದೋಗಿದೆ ಪಾಪ ಅವನ ತೋಟಕ್ಕೂ. ಇವಾಗ ನಮ್ಮ ತೋಟದಲ್ಲಿ ಬೀಳೋದಿಲ್ಲ, ಯಾಕಂತ ಹೇಳಿದ್ರೆ ನಾವು ತೋಟಕ್ಕೆ ಔಷಧಿನ ಸ್ಪ್ರೇ ಮಾಡೋವಾಗೆಲ್ಲ ಇದಕ್ಕೂ ಒಂದೊಂದು ಸುಮ್ಗೆ ತೋರಿಸ್ತಾ ಇರ್ತೀವಿ, ಅದಕ್ಕೋಸ್ಕರ ಬೀಳೋದಿಲ್ಲ. ಅವನಿಗೆ ಅಕ್ಕಪಕ್ಕ ತೋಟದಲ್ಲಿ ಅವನು ಯಾವಾಗ ಒಂದು ಸರಿ ಮಾಡಿರೋದು, ಆ ಒಂದು ತೊಗರಿನ ಉಣಿರೋದು. ಆ ತೊಗರಿಗೆ ಒಂದು ಕರೆ ಸಿಡಿ ಬಿದ್ದುಬಿಟ್ಟಿದೆ. ಆ ಕರೆ ಸಿಡಿ ಬಿದ್ದಿದೆ. ಅದಕ್ಕೋಸ್ಕರ ಏನು ಮಾಡಿದ್ದಾನೆ ಪಾಪ ಅವನು, ಹೋಗಿ ಔಷಧಿ ತಗೊಬಂದಿದ್ದಾನೆ. ಔಷಧಿ ತಗೊಂಡು ಬಂದ, ನಾಳೆ ಔಷಧಿನ ಸ್ಪ್ರೇ ಮಾಡೋಣ ಅಂದ್ಬಿಟ್ಟು ಒಂದು ಡ್ರಮ್ ಎತ್ಕೊಂಡೋಗಿದ್ದಾನೆ ಮನೆಯಿಂದ. ಮನೆಯಿಂದ ಒಂದು ಡ್ರಮ್ ಎತ್ಕೊಂಡೋಗಿ ಪಾಪ ಅದಕ್ಕೆ ನೀರು ತುಂಬಿಸ್ ಮಡಗಿದ್ದಾನೆ. ಮಾಮೂಲಿ ಗೊತ್ತಲ್ವಾ, ಈ ರೀತಿಯಾಗಿ ಡ್ರಮ್ಗಳಿದ್ದೇ ಇಕ್ಕೆ ಇಕ್ಕಿರ್ತೀವಿ ರೈತರೆಲ್ಲ. ಈ ರೀತಿಯಾಗಿ ಒಂದು ಡ್ರಮ್ ಎತ್ಕೊಂಡೋಗಿದ್ದಾನೆ ಮನೆಯಾಗ. ಅವನ ತೋಟದಲ್ಲಿ ನೀರಿಲ್ಲ, ನೀರಾವರಿ ಇಲ್ಲ ಅವನ ತೋಟಕ್ಕೆ ನೀರಾವರಿ ಇಲ್ಲ, ಬೋರ್ವೆಲ್ಲು ಇಲ್ಲ. ಅದಕ್ಕೆ ಏನು ಮಾಡಿದ್ದಾನೆ, ಪಕ್ಕ ತೋಟದಲ್ಲಿ ನೀರು ಎತ್ಕೊಂಡ್ ಬಂದಿದ್ದಾನೆ. ಪಕ್ಕ ತೋಟದಲ್ಲಿ ಬಿಂದಿಗೆಗಳಾಗಿ ಎತ್ಕೊಂಡ್ಬಂದು ಅವನ ಹೊಲದಲ್ಲಿ ಈ ಥರ ಒಂದು ಡ್ರಮ್ ಇಕ್ಕಿ ನೀರು ತುಂಬಿಸಿದ್ದಾನೆ. ನೀರು ತುಂಬಿಸ್ಬಿಟ್ಟು ಏನೋ ನಾಳೆ ಬೆಳಗ್ಗೆ ಬಂದು ಔಷಧಿನ ಸ್ಪ್ರೇ ಮಾಡೋಣ ಅಂದ್ಬಿಟ್ಟು ಈ ರೀತಿಯಾಗಿ ಒಂದು ಡ್ರಮ್ಮಲ್ಲಿ ನೀರು ತುಂಬಿಸ್ಬಿಟ್ಟು ಹೋಗಿದ್ದಾನೆ. ಅದಕ್ಕೆ ಯಾರೋ ಕಿಡಿಗೇಡಿಗಳು, ಕಿತ್ತೋದ್ ನನ್ನ ಮಕ್ಕಳು, ಅವನೊಬ್ಬಪ್ಪನ ಗುಟ್ಟಿಲ್ಲ ಅವರು, ಒಬ್ಬಪ್ಪನ ಗುಟ್ಟಿರೋ ನನ್ನ ಮಕ್ಕಳೆಲ್ಲ ಅವರು, ಅವ್ರ ಅಮ್ಮನ ಜಾತಿನೇ ಕ್ಯಾಯ ಆ ಕೆಲಸ ಮಾಡಿದ್ದಾರೆ. ಯಾಕಪ್ಪ ಹಿಂಗೆ ಬೈತಾ ಇದ್ದಾನೆ ವೆಂಕಟೇಶ್ ಇವತ್ತು, ಏನು ಮಾಡಿದ್ದಾರೆ ಅಂತ ಕೆಲಸ ಅಂತ ಹೇಳಿದ್ರೆ, ಈ ಗ್ರೇಸಿಲ್ ಅನ್ನೋ ಒಂದು ಔಷಧಿ ಬರುತ್ತೆ ನೋಡಿ, ಆ ಗ್ರೇಸಿಲ್ ಅನ್ನೋ ಒಂದು ಔಷಧಿ ಇದಕ್ಕೆ ನೀರಿಗೆ ಹುಯ್ದ್ಬಿಟ್ಟು ಓಡೋಗ್ಬಿಟ್ಟವನೆ. ಯಾವನೋ ಗೊತ್ತಿಲ್ಲ, ಕಿತ್ತೋದ್ ನನ್ನ ಮಕ್ಕಳು ಆ ಹೇಳ್ತಿನ ಕೆಲಸ ಮಾಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಅವ್ರ ಅಪ್ಪನ ಗುಟ್ಟಿಲ್ಲ, ಅಪ್ಪಂದ್ರ ಗುಟ್ಟಿರೋ ನನ್ನ ಮಕ್ಕಳೇ ಆ ಕೆಲಸ ಮಾಡೋದು. ಅಪ್ಪನ ಗುಟ್ಟಿರೋನು ಯಾವನ್ನೂ ಕೂಡ ಮಾಡೋದಿಲ್ಲ, ಅಪ್ಪಂದ್ರ ಗುಟ್ಟಿರೋ ನನ್ನ ಮಕ್ಕಳೇ ಈ ಕೆಲಸ ಮಾಡೋದು. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ತುಂಬ ಜನಕ್ಕೆ ಗೊತ್ತಿರಲ್ಲ. ನಮ್ಮ ಕಡೆ ರೈತರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಕೆಲವು ಸಿಟಿ ಕಡೆ ಇರೋರು ಯಾರಾದ್ರು ನೋಡ್ತಾ ಇದ್ದಾಗ ಏನಪ್ಪ ಔಷಧಿನ ಮಿಕ್ಸ್ ಮಾಡಿದ್ದಾರೆ ಅಂತೆ ಬರೀ ನೀರಲ್ಲೇ, ಅದು ಗೊತ್ತಾಗಲ್ವಾ ಅಂತ. ಖಂಡಿತ ಗೊತ್ತಾಗಲ್ಲ. ಗ್ರೇಸಿಲ್ ಅನ್ನೋ ಔಷಧಿ ಮತ್ತು ರೌಂಡಪ್ ಅನ್ನೋ ಒಂದು ಔಷಧಿ, ಅದಕ್ಕೆ ಯಾವುದೇ ರೀತಿಯಾಗಿ ಬಣ್ಣ ಇಲ್ಲ, ರುಚಿ ಇಲ್ಲ, ಮತ್ತು ಯಾವುದೇ ರೀತಿಯಾಗಿ ಸ್ಮೆಲ್ಲು ಕೂಡ ಅಷ್ಟು ಬರೋದಿಲ್ಲ. ಸೇಮ್ ಇದೇ ರೀತಿಯಾಗಿ ನೀರಿದ್ದಂಗೆ ಇರುತ್ತೆ ಕಣ್ರಿ. ಇವಾಗ ಏನು ನೋಡ್ತಾ ಇದ್ದೀರಾ ನೀವು ನೀರು, ಇದೇ ರೀತಿಯಾಗಿ ನೀರಿದ್ದಂಗೆ ಇರುತ್ತೆ. ಯಾವುದೇ ರೀತಿಯಾಗಿ ಒಂದು ಬಣ್ಣ ಇಲ್ಲ, ಒಂದು ರುಚಿ ಇರೋದಿಲ್ಲ, ಒಂದು ಸ್ಮೆಲ್ಲು ಕೂಡ ಇರಲ್ಲ. ಸೇಮ್ ನೀರಿದ್ದಂಗೆ ಇರುತ್ತೆ. ಈ ರೀತಿಯಾಗಿ ನೀರಿದ್ದಂಗಿದ್ದು ಅವನ ಪಾಡಕ್ಕೆ ಅವನು ಮಿಕ್ಸ್ ಮಾಡ್ಬಿಟ್ಟು ಯಾವನೋ ಗೊತ್ತಿಲ್ಲ ಮಿಕ್ಸ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ಉಯ್ದ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಡ್ರಮ್ಮಲ್ಲಿ. ಆ ತೊಗರಿಗೆ ಔಷಧಿನ ತಗೊಂಬಂದು ಮಾಡ್ಕೊಂಡಿದ್ನಲ್ವ, ನಾಳೆ ಔಷಧಿ ಹೊಡಿಬೇಕು, ನೀರನ್ನ ತುಂಬಿಸ್ ಮಾಡ್ಕೊವನೆ ಪಾಪ. ಬೆಳಗ್ಗೆ ಅವನ ಪಾಡಕ್ಕೆ ಅವ್ನ ತೋಟಕ್ಕೆ ಬಂದಿದ್ದಾನೆ, ಹೊಲ ಕಡೆ ಬಂದಿದ್ದಾನೆ. ಆ ನೀರಿಗೆ ಔಷಧಿನ ಮಿಕ್ಸ್ ಮಾಡಿ ತೊಗರಿ ಗಿಡ ಕೊಡ್ತಿದ್ದಾನೆ. ಸಂಜೆ ಅಷ್ಟೊತ್ತಿಗೆ ತೊಗರಿ ಗಿಡ ಎಲ್ಲ ಕ್ಲೀನ್ ಬರ್ನ್, ಸುಟ್ಟು ಕರಕ್ಲಾಗೋಗೈತೆ, ಒಣಗೋಗ್ಬಿಟ್ಟೈತೆ. ಅಂದರೆ ಇವಾಗ ಏನು ನೀವು ಈ ತೊಗರಿ ನೋಡ್ತಾ ಇದ್ದೀರವು, ಈ ತೊಗರಿ ನೋಡ್ತಾ ಇದ್ದೀರಲ್ವಾ, ಅಂದರೆ ಹಸಿರಾಗಿದೆ. ಆದರೆ ಅವನದು ತೊಗರಿ ಬಂದು ಎಲ್ಲ ಸೀದ್ಕೊಂಡೋಗ್ಬಿಟ್ಟೈತೆ, ಒಣಕೊಂಡು ಹೊರ್ಟೋಗೈತೆ ಪಾಪ. ಅಂದರೆ ಅವನೊಬ್ಬಂದೆಲ್ಲ ಕತೆ, ಸುಮಾರು ಜನಕ್ಕೆ ಇದೇ ರೀತಿಯಾಗಿ ಆಗಿದ್ದೆ.
ಈ ಕಳೆ ಔಷಧಿನ ಕಂಡಿಡ್ದಿರೋದು ರೈತರಿಗೆ ಉಪಯೋಗ ಆಗಲಿ. ಈ ಥರ ತೋಟದಲ್ಲಿ ಕಸ ಬಂದರೆ ಕಸ ಒಣಗಲಿ. ಇವಾಗ ನೋಡಿ, ಉದಾಹರಣೆಗೆ ನಮ್ಮ ತೋಟದಲ್ಲೂ ಕಸ ಇದೆ, ಆದರೆ ನಮ್ಮ ಹತ್ರ ರೋಟ್ರಿ ಇದೆ, ನಾವು ರೋಟ್ರಿನಲ್ಲಿ ಹೊಡಿತೀವಿ. ಕಳೆ ಔಷಧಿ ಹೊಡೆಯೋದಿಲ್ಲ, ನಾವು ಹೊಡಿತೀವಿ ಅಂದರೆ ತುಂಗುಲ್ ಗರ್ಕುಲ್ಗೆ ಯಾವಾಗ ರೇಯರ್ ಹೊಡಿತೀವಿ. ಇನ್ನು ಮಾಮೂಲಿ ಈ ಥರ ಒಂದು ಹುಲ್ಲು ಬಂದಾಗ ನಾನೇನು ಮಾಡ್ತೀನಿ, ರೋಟ್ರಿ ಎತ್ಕೊಂಡು ರೋಡಿ ರೇಟರ್ ಎತ್ಕೊಂಡು ಹೊಡಿತೀನಿ, ಮಿನಿ ಟಿಲ್ಲರ್ ಎತ್ಕೊಂಡು. ಅದು ನಿಮಗೆ ಸುಮಾರು ಜನ ನೋಡಿದ್ದೀರ ನಮ್ಮ ವೀಡಿಯೋಗಳಲ್ಲಿ ಅಲ್ವಾ. ನಾವು ಈ ಥರ ಮಾಡ್ಕೊತೀವಿ, ಆದರೆ ಆ ಥರ ರೋಡಿ ರೇಟರ್ ಇಲ್ದಿರೋರು, ಟಿಲ್ಲರ್ ಇಲ್ದಿದ್ದವ್ರು ಏನು ಮಾಡ್ತಾರೆ, ಔಷಧಿನ ಸ್ಪ್ರೇ ಮಾಡ್ತಾರೆ, ಕಳೆ ಔಷಧಿನ ಸ್ಪ್ರೇ ಮಾಡ್ತಾರೆ, ಕಳೆ ಹೋಗ್ಲಿ ಅಂತ. ಕಳೆ ಔಷಧಿ ಕಂಡಿಡ್ದಿರೋದು ಕಳೆ ಹೋಗ್ಲಿ ಅಂತ ಕಂಡಿಡ್ದಿರೋದು. ಆದರೆ ಕೆಲವೊಬ್ಬರು ಕಿತ್ತೋದು ನನ್ನ ಮಕ್ಕಳು, ಅಲ್ಕಾ ನನ್ನ ಮಕ್ಕಳು, ಬೆಳೆಗೆ ಯಾರು ಔಷಧಿನ ಮಿಕ್ಸ್ ಔಷಧಿ ಹೊಡಿಬೇಕು, ನೀರು ಹಿಡ್ದು ಮಡಗಿದಾರ, ಅದಕ್ಕೆ ಹೋಗಿ ಕಳೆ ಔಷಧಿನ ಹುಯ್ತಾರೆ ಹೊಟ್ಟೆ ಊರಿಗೆ. ಅದೇನು ಸಿಗುತ್ತೋ ಆ ಥರ ಮಾಡಿದ್ರೆ ನಮಗಂತೂ ಗೊತ್ತಿಲ್ಲ. ಅವ್ರ ಮೇಲೆ ಏನನ ಹೊಟ್ಟೆ ಕಿಚ್ಚಿತ್ತಾ, ದುಶ್ಮನ್ ಇತ್ತಾ, ಅವ್ರ ಮೇಲೆ ದ್ವೇಷ ಇತ್ತಾ, ಎತ್ಕೋಬೇಕು ಮಚ್ಚುಗಳು, ಲಾಂಗುಗಳು ಅಥವಾ ದೊಣ್ಣಿಗಳು ಎತ್ಕೊಂಡು, ಗುದ್ಲಿಗಳು, ಸಂಕಿಗಳೆಲ್ಲ ಎತ್ಕೊಂಡು ಹೊಡೆದಾಡ್ಕೊಂಡು ಸಾಯ್ಬೇಕು. ಅವ್ನಿಗೆ ತಾಕತ್ತಿದ್ರೆ, ಅವ್ನಿಗೆ ದುಶ್ಮನ್ ಇದ್ರೆ, ಅವ್ನಿಗೆ ಹೊಟ್ಟೆ ಊರಿ ಏನನ್ನ ಇದ್ರೆ ಆ ಕೆಲಸ ಮಾಡಬೇಕು ಅವನು ಅಲ್ವಾ. ಅದನ್ನ ಬಿಟ್ಟು ಈ ಥರ ಬೆಳೆಗಳ ಮೇಲೆ ಅವರ ಒಂದು ಕೋಪನ, ಅವರ ಒಂದು ದೇಶನ ಈ ಥರ ಒಂದು ಬೆಳೆಗಳ ಮೇಲೆ ತೀರಿಸ್ಕೊಂಡ್ರೆ ಏನು ಸಿಗುತ್ತೆ ಅವ್ರಿಗೆ? ಆಲ್ಮೋಸ್ಟು ಸುಮಾರು ಜಾಗದಲ್ಲಿ ನಡೆದಿದೆ ಈ ಥರ ಕತೆಗಳು. ಅದಕ್ಕೋಸ್ಕರ ಎಲ್ಲ ರೈತರಿಗೂ ನಾನು ಒಂದು ಮಾಹಿತಿ ಹೇಳ್ಬೇಕಂತ ಇವತ್ತು ವಿಡಿಯೋನ ಶುರು ಮಾಡಿದ್ದು. ಏನಪ್ಪ ಅಂತ ಹೇಳಿದ್ರೆ, ನೀವೇನಾದರೂ ನಾಳೆ ಔಷಧಿನ ನಾಳೆ ಔಷಧಿನ ಸ್ಪ್ರೇ ಮಾಡಬೇಕು, ಈ ರೀತಿಯಾಗಿ ಡ್ರಮ್ಮುಗಳಲ್ಲಿ ನೀರು ತುಂಬಿಸ್ ಮಾಡ್ಕೋದು ದಯವಿಟ್ಟು ಯಾರೂ ಮಾಡೋಕೆ ಹೋಗ್ಬೇಡ್ರಿ. ಯಾರಿಗೆ ಗೊತ್ತು, ಪಕ್ಕದಲ್ಲೇ ಇರ್ತಾನೆ ದುಶ್ಮನ್ ಕಾಯ ಅಂದರೆ ಬಗಲ್ ಮೇ ಅಂದಂಗೆ ಹಿಂದೆನೇ ಇರುತ್ತೆ ಸೈತಾನ್ ಹೊಟ್ಟೆ ಕಿಚ್ಚಿಗೆ. ಇವಾಗ ಏನಪ್ಪ ಅಂತ ಹೇಳಿದ್ರೆ, ಈ ಹೊಟ್ಟೆ ಕಿಚ್ಚು ಕೆಲವೊಬ್ರು ಒಂದೊಂದು ಥರ ಒಂದೊಂದು ಥರ ಹೊಟ್ಟೆ ಕಿಚ್ಚು ಬರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ನಾವು ಕೆಲವೊಂದು ಕಡೆ ನೋಡಿರೋ ಜಾಗದಲ್ಲಿ ಬಂದು ಅಣ್ಣ ತಮ್ಮಂದರು ಡಿವೈಡ್ ಆಗಿರ್ತಾರೆ. ಅಣ್ಣ ಬಂದು ಅಣ್ಣನೋ ಅಥವಾ ತಮ್ಮನೋ ಬಂದು ತುಂಬ ಚೆನ್ನಾಗಿ ಬೆಳೆ ತೆಗಿತಾ ಇರ್ತಾನೆ. ಅವಾಗ ಏನು ಮಾಡ್ತಾನೆ, ಅಣ್ಣ ತಮ್ಮಂದ್ರಿಗೆ ಅಣ್ಣ ಇಲ್ಲ ತಮ್ಮನ್ಗೆ ಹಾಕೋದು, ಇಲ್ಲ ತಮ್ಮ ಅಣ್ಣನ್ಗೆ ಹಾಕೋದು, ಈ ಥರ ಕತೆಗಳು ನಡೆದಿರೋದು ನಾವು ಇದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ನೋಡಿದ್ದೀವಿ ನಾವು. ಆ ಥರ ಒಂದು ಕೆಲಸ ಮಾಡ್ತಾರೆ. ಮತ್ತು ಏನನ ಪಕ್ಕದಾಗಿರೋನು ಏನನ ಒಳ್ಳೆ ಬೆಳೆ ತೆಗೆದ್ರೆ ನೋಡೋಕ್ಕಾಗ್ದಿರ ಕಣ್ಣು ಕಿಸ್ರಿಗೋಸ್ಕರ, ಕಣ್ಣು ಕಿಸ್ರು ಬಂದ್ಬಿಡ್ತೈತೆ, ನೋಡೋಕ್ಕಾಗಲ್ಲ ಹೊಟ್ಟೆ ಊರಿಗೆ. ಓ ಇವಾಗ ಉದಾಹರಣೆಗೆ ಏನಂದರೆ ತೊಗರಿ ಈ ಥರ ಮಾಡಿದ್ದಾನೆ, ಓ ತೊಗರಿ ಬಂದು ಒಳ್ಳೆ ರೇಟ್ ಇದೆ, ಈ ನನ್ನ ಮಗ ಸಖತ್ತಾಗಿ ದುಡ್ಡು ಮಾಡಿಬಿಡ್ತಾನೆ ಒಂದು ಹೊಟ್ಟೆ ಊರಿಗೆ, ಆ ಥರ ಕೆಲಸ ಕೂಡ ಮಾಡ್ತಾರೆ. ಅಥವಾ ಯಾವುದೋ ಒಂದು ಕಾಲದಲ್ಲಿ ಏನೋ ಒಂದು ಕತೆ ನಡೆದಿರ್ತೈತೆ, ಏನೋ ಒಂದು ದೇವಸ್ಥಾನ ನಡೆದಿರ್ತೈತೆ. ಏನಂದರೆ ಅಕ್ಕಪಕ್ಕದಲ್ಲೇನೋ ಸಹಜ ಅದು, ನೀವೇ ನೋಡಿರ್ತೀರಲ್ಲ, ಅಕ್ಕಪಕ್ಕದಲ್ಲಿ ದೇಶ ಕಟ್ಕೊಳೋದು, ಜಗಳ ಆಗೋದು, ಏನಾದರೂ ಒಂದು ಸಣ್ಣ ಪುಟ್ಟ ಇದಕ್ಕೆ ಜಗಳ ಬಂದೇ ಬರುತ್ತೆ. ಆ ಒಂದು ಜಗಳಕ್ಕೆ ಬಂದಾಗ ಈ ಥರ ಕೆಲಸ ಮಾಡೋರು ಇದ್ದಾರೆ. ಅದಕ್ಕೆ ಹೇಳೋದು ಏನಂತ ಹೇಳಿದ್ರೆ, ನೀವೇನಾದರೂ ಪ್ರತಿಯೊಬ್ಬರು ಕೂಡ ರೈತರನ್ನ ನೋಡ್ತಾ ಇರ್ತೀರಾ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ರೈತರು ನೋಡ್ತಾ ಇರ್ತೀರಾ ಅಥವಾ ಬೇರೆ ಒಬ್ಬರು ನೋಡ್ಬೋದು. ನೀವು ರೈತರಾಗಿದ್ದರೆ ದಯವಿಟ್ಟು ಈ ರೀತಿಯಾಗಿ ಡ್ರಮ್ಮಲ್ಲಿ ನೀರು ತುಂಬಿಸ್ಬಿಟ್ಟು ನಾಳೆ ಬಂದು ಔಷಧಿನ ಹೊಡೆಯೋಕ್ಕೆ ಸ್ಪ್ರೇ ಮಾಡೋಕ್ಕೆ ಹೋಗ್ಬೇಡ್ರಿ. ಅವಾಗಿಂದ ಅವತ್ತು ನೀವು ಇವತ್ತು ಹೊಡಿಬೇಕಾ, ಇವತ್ತೇ ಫ್ರೆಶ್ ಆಗಿರೋ ಬೋರ್ವೆಲಲ್ಲಿ ಫ್ರೆಶ್ ಆಗಿ ನೀರು ಇಟ್ಕೊಳ್ರಿ, ಔಷಧಿನ ಸ್ಪ್ರೇ ಮಾಡಿರಿ. ಅದನ್ನು ಬಿಟ್ಬಿಟ್ಟು ಈ ಥರ ಸ್ಟಾಕ್ ಮಾಡ್ಕೋದು, ಅದಕ್ಕೆ ಯಾವನ್ನ ಮಿಕ್ಸ್ ಮಾಡೋದು ಬೇಕಾ ಕೆಲಸ, ಬೇಕಾ ಕೆಲಸ ಬೇಕಾಗಿಲ್ಲ. ಅದಕ್ಕೋಸ್ಕರ ಫ್ರೆಶ್ ಆಗಿ ನೀರು ಹಿಡೀರಿ, ಔಷಧಿನ ಸ್ಪ್ರೇ ಮಾಡ್ಕೊಳ್ರಿ. ಈ ಥರ ಡ್ರಮ್ಮಲ್ಲಿ ನೀರು ಮೊದಲೇ ತುಂಬಿಸಿಕ್ಬಿಟ್ಟು ಹೋಗಿ ಅದಾದ್ಮೇಲೆ ನಾಳೆ ಬಂದು ಔಷಧಿನ ಹೊಡ್ಯಾಕಂತೂ ಹೋಗ್ಬೇಡ್ರಿ. ಯಾಕೆ ಗೊತ್ತಾ? ಯಾಕಂತ ಹೇಳಿದ್ರೆ ಯಾರು ಯಾವ ಹುತ್ತದಲ್ಲಿ ಯಾವ ಐತೋ ಗೊತ್ತಿರಲ್ಲ. ಆಲ್ಮೋಸ್ಟ್ ಪಕ್ಕದಾಗಿರೋನೇ ಮಾಡ್ಬೋದು, ಇಲ್ಲ ನಮ್ಮ ಜೊತೆನಲ್ಲೇ ಇರೋನು ಮಾಡ್ಬೋದು, ಯಾರು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಹುಷಾರಕ್ಕೆ ನಾವು ಇರಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ಒಂದು ತೊಗರಿ ಹೋಯ್ತು. ಇನ್ನು ಅವನು ಬೆಳೆ ಬೆಳಿಬೇಕಂದ್ರೆ ತಿರ್ಗಾ ಮಳೆಗಾಲ ಬರಬೇಕು, ಬರೋ ವರ್ಷ ಬೆಳಿಬೇಕು. ಅವಾಗ ಬೆಳೆಯೋಕ್ಕೆ ದಿಗಿಲು. ಯಾಕಂತ ಹೇಳಿದ್ರೆ ಹೋದ ವರ್ಷ ಯಾವನ ಈ ಥರ ಮಾಡಿದ್ದ ಅನ್ನೋ ಒಂದು ಭಯ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ಎಲ್ಲ ರೈತರಿಗೂ ನಾನು ಒಂದು ಮಾಹಿತಿ ಹೇಳೋಕ್ಕೆ ಇಷ್ಟಪಡೋದು, ಈ ರೀತಿಯಾಗಿ ಡ್ರಮ್ಮಲ್ಲಿ ನೀರು ಹಿಡಿದ್ಬಿಟ್ಟು ನಾಳೆ ಬಂದು ಔಷಧಿನ ಸ್ಪ್ರೇ ಮಾಡಬೇಡ್ರಿ. ನೀವು ಔಷಧಿನ ಸ್ಪ್ರೇ ಮಾಡಬೇಕಾ, ಇವತ್ತೇ ಬನ್ನಿರಿ, ಬೋರ್ವೆಲ್ ಆನ್ ಮಾಡಿರಿ, ಫ್ರೆಶ್ ಆಗಿರೋ ನೀರು ಹಿಡ್ಕೊಳ್ರಿ, ಔಷಧಿನ ಸ್ಪ್ರೇ ಮಾಡ್ಕೊಳ್ರಿ, ಯಾವುದೇ ರೀತಿಯಾಗಿ ಅಪಾಯ ಇಲ್ಲ. ಅದನ್ನು ಬಿಟ್ಬಿಟ್ಟು ಈ ರೀತಿಯಾಗಿ ಮೊದಲೇ ನೀರು ತುಂಬಿಸ್ ಮಡಗಿದ್ರೆ ಒಂದಲ್ಲ ಒಂದಿನ ಅಪಾಯ ಇದ್ದೇ ಇರುತ್ತೆ. ನಿಮ್ಮ ಹುಷಾರಾಗಿ ನೀವಿರ್ರಿ. ನೀನು ಯಾಕಪ್ಪ ಗುರು ನೀರು ತುಂಬಿಸ್ ಮಡಗಿದ್ಯಾ ಅಂತ ಕೇಳ್ಬೋದು. ನಾವು ತುಂಬಿಸ್ ಮಡಗಿದ್ದೀವಿ ಏನಕ್ಕಪ್ಪ ಅಂತ ಹೇಳಿದ್ರೆ, ತೋಟದಲ್ಲಿ ಕೆಲಸ ಮಾಡ್ಬಿಟ್ಟು ಬಂದಾಗ ಕೈಕಾಲು ತೊಳೆಯೋಕ್ಕೆ, ತಿಕ್ಕ ಮಕ್ಕ ತೊಳೆಯೋಕ್ಕೆ, ಇದಕ್ಕೆಲ್ಲ ಒಂದು ಡ್ರಮ್ಮಲ್ಲಿ ನೀರು ತುಂಬಿಸ್ ಮಡಗಿರ್ತೀವಿ. ನಾನು ಕೂಡ ಅಷ್ಟೇ, ಔಷಧಿನ ನಾನು ಸ್ಪ್ರೇ ಮಾಡಬೇಕಾ ಅವತ್ತೇ ಫ್ರೆಶ್ ಆಗಿ ನೀರು ಹಿಡಿತೀನಿ, ಔಷಧಿನ ಸ್ಪ್ರೇ ಮಾಡ್ತೀನಿ. ಯಾರಿಗೆ ಗೊತ್ತು ಯಾವ ಹುತ್ತದಲ್ಲಿ ಯಾವ ಹೋಯ್ತೋ. ನಾವು ಹುಷಾರು, ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಏನಾದರೂ ಒಂದು ಬೆಳೆ ಕೈ ಕೊಟ್ಟಿದ್ದೆ ಅಂತ ಹೇಳಿದ್ರೆ ಸುಧಾರಿಸ್ಕೊಳಕ್ಕೆ ಎಷ್ಟು ದಿನ ಬೇಕು ಅಲ್ವಾ? ಒಬ್ಬ ರೈತನಿಗೆ ಒಂದು ಬೆಳೆ ಕೈ ಕೊಟ್ಟಿದ್ದೆ ಅಂತ ಹೇಳಿದ್ರೆ ಸುಧಾರಿಸ್ಕೊಳಕ್ಕೆ ಸುಮಾರು ದಿನಗಳು ಬೇಕು, ಸುಮಾರು ತಿಂಗಳುಗಳು ಬೇಕಾಗುತ್ತೆ, ಒಂದೊಂದು ಟೈಮ್ ವರ್ಷಗಳೇ ಬೇಕಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಿಮ್ಮ ಹುಷಾರಲ್ಲಿ ನೀವಿರ್ರಿ. ಅದಕ್ಕೋಸ್ಕರ ಈ ರೀತಿಯಾಗಿ ನೀರಲ್ಲಿ ನೀರು ತುಂಬ್ಸಕ್ಕೆ ಹೋಗ್ಬೇಡ್ರಿ, ತುಂಬ ಹುಷಾರಾಗಿರ್ರಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಇವತ್ತು ವೀಡಿಯೋನ ಶುರು ಮಾಡಿದೆ. ಅಂದರೆ ಪ್ರತಿಯೊಬ್ಬರಿಗೂ ಒಂಥರ ಬೇಜಾರು ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಇವಾಗ ನೋಡಿ, ಅವ್ನು ತೊಗರಿ ಒಣಗೋಯ್ತು, ಅವ್ನು ಎಷ್ಟು ಕಣ್ಣೀರು ಹಾಕಿರ್ತಾನೆ, ಅವನ ಮನ್ಯಾಗ ಎಷ್ಟು ಹೊಟ್ಟೆ ಊರ್ಕೊಂಡಿರ್ತಾರೆ ಅಲ್ವಾ? ಅದಕ್ಕೋಸ್ಕರ ಹೇಳೋದು, ಆ ಥರ ನೀರಲ್ಲಿ ತುಂಬಿಸ್ ಮಾಡ್ಬೇಡ್ರಿ. ಏನಂದರೆ ಆ ಥರ ಕಿಡಿಗೇಡಿ ಕೆಲಸಗಳು ಮಾಡೋರಿಗೆ ಒಂದು ಮಾತು ಹೇಳೋಕೆ ನಾನು ಇಷ್ಟಪಡ್ತೀನಿ. ಆ ಥರ ಮಾಡಿದ್ರೆ ಏನೂ ಸಿಕ್ಕೋದಿಲ್ಲ ನಿಮಗೆ. ಒಂದಲ್ಲ ಒಂದಿನ ಒಂದೊಂದು ತುತ್ತಿಗೂ ಅನ್ನಕ್ಕೆ ಗತಿ ಇಲ್ದಿರೋ ಒಂದೊಂದು ಬೀದಿ ಬೀದಿನೂ ಅಲಿಬೇಕಾಗುತ್ತೆ, ಭಿಕ್ಷೆ ಬೇಡಬೇಕಾಗುತ್ತೆ ಆ ಕೆಲಸ ಮಾಡಿದ್ರೆ. ಯಾಕೆ ಗೊತ್ತಾ? ಮನುಷ್ಯನಿಗೆ ಹೊಡೆದ್ಲಾಡ್ಕೊಂಡು ಅವ್ನು ಹೋಗಿ ಹೊಡೆದ್ಬಿಡು, ಅವ್ನು ಹೋಗಿ ಸಾಯಿಸ್ಬಿಡು, ಅದೊಂಥರ. ಆದರೆ ಈ ಭೂಮಿ ತಾಯಿ ಬೆಳೆ ಕೊಡೋದನ್ನ ನಾವೇನಾದರೂ ಹಾಳು ಮಾಡಿದ್ರೆ, ಆ ಥರ ಒಂದು ಕೆಲಸ ಮಾಡಿದ್ರೆ ಆ ತಾಯಿ ಲಾಸ್ಟ್ಗೆ ಒಂದು ತುತ್ತಿಗೂ ನಾವು ಸಾಯ್ಬೇಕಾಗುತ್ತೆ ಆ ಕೆಲಸ ಮಾಡೋರು. ಅದಕ್ಕೋಸ್ಕರ ದಯವಿಟ್ಟು ಯಾರು ಕೂಡ ಮಾಡೋಕೆ ಹೋಗ್ಬೇಡ್ದು ಆ ಕೆಲಸ. ನೀವೇನಾದರೂ ರೈತರಾಗಿದ್ರೆ ನೋಡಿ, ಇನ್ನೂ ಒಂದಷ್ಟು ಜನ ರೈತರಿಗೆ ಬಂದು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಇದು ಯೂಸ್ಫುಲ್ ಆಗಲಿ. ಯಾರು ಕೂಡ ಸ್ಟಾಕ್ ಮಾಡಿದಿರ ಅವ್ರು ಫ್ರೆಶ್ ಆಗಿ ಮಡಗಲಿ, ಔಷಧಿನ ಸ್ಪ್ರೇ ಮಾಡಲಿ ಅಂತ ಹೇಳೋದಕ್ಕೆ ನಾನು ಇವತ್ತು ವಿಡಿಯೋನ ಶುರು ಮಾಡಿದ್ದು. ಯಾಕಂತ ಹೇಳಿದ್ರೆ ನಾನು ಕೂಡ ಒಬ್ಬ ರೈತ, ಒಂದು ಬೆಳೆ ಬೆಳಿಬೇಕಂದ್ರೆ ಎಷ್ಟು ಕಷ್ಟಪಡಬೇಕು ನನಗೂ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ಈ ವಿಡಿಯೋ ಶುರು ಮಾಡಿದ್ದೀನಿ, ಈ ವಿಡಿಯೋ ಮಾಡಿದ್ದು ಇವತ್ತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಮಾಹಿತಿ ಇದಾಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ನಾನು ಹೇಳಿದ್ದ ಒಂದು ಮಾಹಿತಿ, ನಾನು ಕೊಟ್ಟಿದ್ದ ಒಂದು ಇನ್ಫಾರ್ಮೇಷನ್ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗಬೇಕು. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ಒಂದು ಮಾಹಿತಿ ಲೈಕ್ ಮಾಡಿ, ಎಷ್ಟು ಜನಕ್ಕೆ ಇಷ್ಟ ಆಗಿದೆ ನನಗೂ ಕೂಡ ಗೊತ್ತಾಗುತ್ತೆ. ಇದೇ ರೀತಿಯಾಗಿ ಇನ್ಫಾರ್ಮೇಷನ್ ವಿಡಿಯೋಗಳು ನೀವು ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಬರ್ತೀವಿ ಮಧ್ಯಾಹ್ನ 12 ಗಂಟೆಗೆ ನಮ್ಮ ವಿಡಿಯೋ ಬರುತ್ತೆ, ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮಳೆ ಕೂಡ ಬಂತು, ಮಳೆ ಕೂಡ ಶುರುವಾಯ್ತು ಇವಾಗ, ಇನ್ನೇನು ಮಾಡೋದು? ಓಕೆ, ಮತ್ತೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ. Bye friends.